ಆ ಹೆಸರಿನವ್ರು ಯಾರಿಲ್ಲ ಇಲ್ಲಿ.
ಉದ್ದಿನ ಬೇಳೆ ಉಂಟೇ ಇಲ್ಲ, ಇದು ಪಾತಾಳಲ್ಲ.
ಪಾತಾಳ ಹೌದಾ?
ಉದ್ದಿನ ಬೇಳೆ ಬೇಕಾ?
ಉದ್ದಿನ ಬೇಳೆ ಇಲ್ಲಿ ಸಿಕ್ಕುದಿಲ್ಲ ಇಲ್ಲಿ.
ಏನ ಏನು ಕಾಲು ಕುಣಿಸುದಲ್ಲ ನೀ ನೀನ ಕತ್ತಿಗೆಲ್ಲ ನಾವು ಹೆದರುದೇ ಇಲ್ಲ ಆಯ್ತಾ?
ಏನು ನೀ ಕಾಲು ಕೊಡಿಸುದೇನು? ಕಡ್ದು ಹಾಕ್ತೇನೆ ನಿನ್ ಕಾಲು. ಹ್ಮ್, ನೀನೇ ಅಲ್ಲ, ನೀನೇ ದೊಡ್ಡ ಕತ್ತಿ ಅಂತ ಹಾಗಿದ್ರೆ ಮತ್ತೆ ಬೇರೆ ಕತ್ತಿಗೆ ಹೆದರ್ತೀಯ ನೀನು?
ಅಂತದ ಕತ್ತಿ ಎಷ್ಟು ನೋಡ್ಲ ಮತ್ತೆ ಆ ಕತ್ತಿಗೆಲ್ಲ ಹೆದರುದೇನು?
ಏಯ್,
ಏಯ್, ಸ್ವರ ಏರ್ಸ್ಬೇಡ ಮತ್ತೆ ಹೇಳಿದ್ದೆ
ತುಂಬಿದಂತ ರಾಜ್ಯಸಭೆ ಇದು. ಇಲ್ಲಿ ಬಂದ ಅಸಭ್ಯ ಏನಾದ್ರೂ ವರ್ತನೆ ಮಾಡಿದೆ ಅಂತ ಆದ್ರೆ ನನ್ನ ತಲೆ ತೆಗೆದೇನು.
ಯಾವ ರಾಜ? ಹಾ, ನೀ ತಲೆ ಎಲ್ಲ ತೆಗೆಯೋದೆಲ್ಲ ಆಗಲ್ಲ ನಿನಗೆ.
ಯಾಕೆ ಯಾಕೆ ಹ ಕಡ್ದೆ ಹಾಕ್ತೇನೆ.
ಹಾ, ತಲೆ ತೆಗೆಯೋದು ಹೇಗಾಗ್ತದೆ? ಹಾ, ನಾ ಬಿಡ್ಬೇಕಲ್ಲ ನಾನು, ಅಧಿಕ ಭಾಷಣ ಮಾತಾಡ್ಬೇಡ.
ಎಂತದ್ದು ನೀ ಬಿಡುದೆಂತದ್ದು? ಯಾರು ಬೇಕಾ ನಿನಗೆ?
ನಾನು ಉದ್ದಿನ ಬೇಳೆ ಬೇಕಷ್ಟೇ.
ಉದ್ದಿನ ಬೇಳೆ ಇಲ್ಲ ಇಲ್ಲಿ, ಉದ್ದಿನ ಬೇಳೆ ಇಲ್ಲ.
ಹಾ, ಅಲ್ಲ, ನೀ ದ್ವಾರದಲ್ಲಿದ್ದವಲ್ಲ, ದ್ವಾರಪಾಲಕ ನೋಡ್ದಾಗ್ತದಲ್ಲ.
ಯಾರು ನಿನಗೆ ದ್ವಾರಪಾಲಕನ ಹಾಗೆ ಕಾಣ್ತೇನೆ?
ಅಲ್ಲ, ಒಳ್ಳೇದು ಕಟ್ಟಿದಾರ ಕೊಟ್ಟಿದಾರಲ್ಲ, ನೀ ಎಂತ ದ್ವಾರಪಾಲಕನ?
ಎಂತದ್ದು? ಏ, ಇಲ್ಲಿನ ಅಧಿಕಾರಿ ವಿದ್ಯುನ್ಮಾಲಿ ನಾನೇ.
ಏನು? ಹಾ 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 ಹಾ. ಅಯ್ಯೋ, ಸತ್ತು ಮಣ್ಣು ತಿಂದು ಹೋಗ್ಲಿಕ್ಕೆ
ಯಾರ ಸಾಯ್ಬೇಕು?
ಅಲ್ಲ, ಸತ್ತು ಮಣ್ಣು ತಿಂದು ಹೋಗ್ಲಿಕ್ಕೆ ಅಲ್ಲ, ನನ್ನ ಇದು ಕೇಳ್ಕೊಂಡಿದ್ದು.
ಹ? ಯಾಕೆ? ನಿನ್ನ ಬುದ್ಧಿ ಶಕ್ತಿಯ ಕುರಿತಾಗಿ ನೀನು ಹೇಳು.
ಹೌದಾ, ನೀವೇ ಅಂತ ಗೊತ್ತಾಗ್ಲಿಲ್ಲ ಒಡೆಯ. ನಮೋ ನಮಃ.
ಹೇಳ್ಮೇಲೆ ಗೊತ್ತಾಗದೆ ಮಾಡಿದ್ದಕ್ಕೆ ಏನ್ ಹೇಳ್ತಾರೆ?
ಹಾ, ಯಾರು ಅವನು?
ಪ್ರಮಾದ ಅಂತ ಹೇಳ್ತಾರೆ. ಪ್ರಮಾದ ಅಂತ.
ಯಾವನು?
ಗೊತ್ತಿದ್ದು ಮಾಡಿದ್ದಕ್ಕೆ ಅದು ತಪ್ಪು ಅಂತ ಹೇಳುದು.
ಯಾರು? ಅದೇ ತಪ್ಪು, ತಪ್ಪಾಯ್ತು, ನೀವಂತ ಗೊತ್ತಾಗ್ಲಿಲ್ಲ ನನಗೆ.
ಹ, ಗೊತ್ತಿಲ್ಲದೆ ಮಾಡಿದ್ದಲ್ವಾ? ನಾನು ಇಲ್ಲಿನ ಅಧಿಕಾರಿ, ವಿದ್ಯುನ್ಮಾಲಿ ಇದ್ದೇನೆ.
ಹಾ ಹಾ, ನಿಮ್ಮ ಬೇಕಿತ್ತು ನನಗೆ, ಬೇರೆ ವಿಶೇಷ ಏನೂ ಅಲ್ಲ.
ನನ್ನನ್ನೇ ಕಾಣ್ಲಿಕ್ಕೆ ಬಂದದ್ದ? ಏನಾಗ್ಬೇಕಿತ್ತು ನಿನಗೆ? ಹ ಹ ಹೇಳು.
ಕೂತ್ಕೊಳ್ಳಿ, ವಿಚಾರ ಹೇಳ್ತೇನೆ. ಹಾ
ಮಾಲಿನಿ ಅಮ್ಮ ಮಾಲಿನಿ ಮಾಲಿನಿಯೇ. ಮಾನಿನಿ ಅಮ್ಮಂಗೆ ಬಂದಿದೆ ಪ್ರಾಯ,
ಹಾ, ನೀವು
ವರಾಯೇನು ಬಹುದಲ್ಲಿ ಬಂದಿದೆ ಪ್ರಾಯ, ಬಂದಿದೆ ಪ್ರಾಯ, ಪ್ರಾಯ ಬಂದಿದೆ. ಬರಬೇಕು ನೀ ಅಲ್ಲಿ, ಬರಬೇಕು ನೀವು, ಬರ್ಬೇಕು ಬರ್ಬೇಕು ಬರ್ಬೇಕು.
ಹೌದು, ಬರ್ಬೇಕು. ಹೊಡಿ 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 ಹೊಡಿ, ನಿಲ್ಬೇಡಿ, ಹೊಡಿ ಹೊಡಿ ಹೊಡಿ, ತಡ ಇಲ್ಲ, ಹೊಡಿ ಹೊಡಿ ಹೊಡಿ.
ಬರಬೇಕು ನೀ ಅಲ್ಲಿಗೆ. ತಾಕಡದನ್ನ ತೀಕಡದನ್ನ ತಾಕಡದನ್ನ ಮುದತಿ ಶೃಂಗಾರವಾಗಿ ಮುದತಿ ಶೃಂಗಾರ ಮುದತಿ ಶೃಂಗಾರವಾಗಿ ಮುದಿ ಮಗನಾಗಿ ಮುದಿ ಮಗನಾಗಿ ಮುದತಿ ಶೃಂಗಾರವಾಗಿ ಮುದಿ ಮಗನಾಗಿ ಮುದಿ ಮಗನಾಗಿ ಹಾಗಲ್ವಾ?
ಅದಲ್ಲ,
ಮುದದಿ ಶೃಂಗಾರವಾಗಿ ಮಧುಮಗನಾಗಿ ಮಧುಮಗನಾಗಿ ಬರ್ಬೇಕು ನೀ ಅಲ್ಲಿಗೆ ಮುದ್ದು ಮಗನಾಗಿ ಮಧುಮಗನಾಗಿ ಮಧುಮಗನಾಗಿ ಬರಬೇಕು ನೀ ಅಲ್ಲಿಗೆ.
ಏನಾಯ್ತ ನಿನಗೆ? ಏಯ್, ಹೇಳ ಮೇಲೆ
ನೀವು ಹೇಳ್ತಾ ಇರ್ಬೇಕಲ್ಲ ನಾವು
ಏನಾಯ್ತು ನಿನಗೆ?
ಬೇರೆ ಅಂತ ಅಲ್ಲ, ಹಾಗೆ ಹೇಳಿದಲ್ಲ.
ಅಡ್ಡ ಬಿದ್ದದ್ದೆ.
ಅಡ್ಡ ಬಿದ್ದಿದೆ ಯಾಕೆ?
ಹಾ ಹಾ,
ಆಯಾಸ ಆಗಿದೆ, ವಿಚಾರ ಹೇಳ್ಬೇಕಲ್ಲ.
ವಿಚಾರ ಹೇಳಲಿಕ್ಕೆ ಆಯಾಸ ಆಗ್ತದ?
ಹೌದೌದು, ಬಂದದ್ದು ಯಾಕೆ?
ಹಾಗೆ ನೀವು ಬಂದದ್ದೆಂತ ಇಲ್ಲಿಗೆ? ಹಾ,
ನಾನು ಇಲ್ಲಿ ಪಾತಾಳದಿಂದ ಬಂದವ, ಪಾತಾಳದಿಂದ.
ಎಲ್ಲಿಂದ? ಇದೇ ಪಾತಾಳವ.
ಹೌದಾ?
ಹಾ, ಎಲ್ಲಿಂದ ಬಂದದ್ದು?
ಹಾಗಾದ್ರೆ ನಾನು ಅಲ್ಲಿಂದ ಬಂದವ, ಮೇಲಿಂದ
ಮೇಲಿಂದ, ಭೂಲೋಕದಿಂದ.
ಭೂಲೋಕದಿಂದ.
ಯಾವ ಊರಿನಿಂದ ಬಂದವ?
ಮರ್ತೋಯ್ತು ಮರ್ತೋಯ್ತಲ್ಲ.
ಎಂತದ್ ಮಾತಾಯ್ತು? ಏ, ಕಂಡ್ರೆ ನಮ್ಮ ವರ್ಗಕ್ಕೆ ಸೇರಿದವರು ಹಾಗೆ ಇದ್ದೀಯ.
ಹಾ ಹಾ ನಿಮ್ಮ ನಿಮ್ಮವರೇ.
ಭೂಲೋಕದಲ್ಲಿ ನಮ್ಮದಾದಂತಹ ಸ್ಥಾನ ಇರುವುದಿದ್ರೆ ಶೋಣಿತಾಪುರ ಒಂದುಂಟು, ಅಲ್ಲಿಂದ ಬಹುಶಃ ಬಂದವರು.
ಹಾ, ಈಗ ನೆನಪಾಯ್ತು.
ಹಾ, ನೆನಪಾಯ್ತಾ?
ನಾನು ಸೋನಿ ತಿಂದು ಬಂದವ, ಸೋನಿ ತಿಂದು.
ಎಂತದ್ದು?
ಶೋಣಿತದಿಂದ ಬಂದವ.
ನಾ ಮಾತಾಡ್ತೇನೆ, ಕತ್ತಿ ಅಂತ ಸ್ವಲ್ಪ ತೆಗೀರಿ.
ಬರ ಇಲ್ಲಿ, ಸ್ಪಷ್ಟವಾಗಿ ಮಾತಾಡ್ಬೇಕು ನೀನು.
ಹಾ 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 ಸೋನಿತೆಯಿಂದ ಬಂದವ.
ಹಾ, ನಮ್ಮವರು ರಾಕ್ಷಸರಾಗಿದ್ರು ಎಲ್ಲ ಸಾಕ್ಷರರು, ಎಲ್ಲ ಅಕ್ಷರಾಭ್ಯಾಸ ಮಾಡಿದವರು ಸ್ಪಷ್ಟವಾಗಿ ಉಚ್ಚಾರ ಮಾಡ್ಲಿಕ್ಕೆ ಬರ್ತದೆ.
ಹೌದಲ್ಲ? ಹೌದು, ನಿಮ್ಮವರೆಲ್ಲ ರಾಕ್ಷಸರು.
ಏ, ನೀನೆಂತದ್ದು ಮತ್ತೆ?
ಬ್ಯಾಡ್ದಿದ್ದೆ ಮಾಡೋದು ಬೇಕಾಗಿದ್ದು ಒಂದು ಮಾಡೋದಿಲ್ಲ.
ರಾಕ್ಷಸರಂದ್ರೆ ಬೇಡದಿದ್ದದ್ದು ಮಾಡುವವರ?
ನಾನು ಅವರೊಟ್ಟಿಗೆ ಇದ್ದವನಲ್ಲ.
ಸಾಕ್ಷರತೆಯನ್ನು ಯಾರು ಸಂಪಾದಿಸಿದ್ದಾರೋ, ಇನ್ನೊಬ್ಬರಿಗೆ ಯಾರು ರಕ್ಷಣೆಯನ್ನು ಕೊಡುತ್ತಾರೋ ಅವರು ರಾಕ್ಷಸರು ಅನ್ನೋದಾಗಿ.
ಹಾ ಹ್ಮ್ ಓ, ಸಂರಕ್ಷಣೆ ಕೊಡುವವರೆಲ್ಲ ರಾಕ್ಷಸರೇ.
ಹ್ಮ್, ರಾಕ್ಷಸರು.
ಗೊತ್ತಾಗ್ಲಿಲ್ಲ ವಿಚಾರ.
ಹಾ ಹಾ, ಮತ್ತೆಂತದ್ದು?
ಹಾ, ಬೇರೆ ಏನಲ್ಲ, ಸೋನಿತ ಬಂದವ ದಿತಿಯಮ್ಮನನ್ನು ಇಟ್ಕೊಂಡಿದ್ರು.
ಹಾ, ಎಂತದ್ದು?
ದಿತಿಯಮ್ಮ, ನಮ್ಮ ತಿಥಿಯಮ್ಮ ಇದ್ದಾರಲ್ಲ.
ಯಾಕೆ? ದಿತಿ, ದಿತಿ ದೇವಿಯವರು ಕಶ್ಯಪ ಬ್ರಹ್ಮರ ಮಡದಿ.
ಹಾ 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 ಯಾರ ಯಾರ ನನಗೆ ಗೊತ್ತಿಲ್ಲ.
ಹ್ಮ್, ನಿನ್ನನ್ನಂತ ಇಟ್ಟುಕೊಳ್ಳುದು, ನಿನ್ನನ್ನಂತ ಇಟ್ಟುಕೊಳ್ಳುದು ಅದಕ್ಕ ಪ್ರಸಂಗಿ ಎಂತದ್ದು?
ಹಾ, ನೀವು ಕತ್ತಿ ಎತ್ತಬೇಡಿ. ದಿತಿಯಮ್ಮ ನನ್ನನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದು.
ದಿತಿಯಮ್ಮ. ಹಾ, ಸರಿ ಹೇಳು ಮತ್ತೆ.
ಹೌದು, ಅದೇ ಹೇಳಿದ್ದು.
ಅದು ಕೆಲಸಕ್ಕೆ ಅನ್ನುವ ಶಬ್ದ ನುಂಗಿದ್ದಂತಕ್ಕ ನೀನು.
ಅದು ಬರಲಿಲ್ಲ ಹೊರಗೆ ಸರಿಯಾಗಿ.
ಹಾ, ಸರಿಯಾಗಿ ಹೇಳು.
ನನ್ನನ್ನ ಕೆಲಸಕ್ಕೆ ಇಟ್ಟುಕೊಂಡಿದ್ದು.
ಇಲ್ಲಂದ್ರೆ ನೀನು ಮಾಡತಕ್ಕ ಮಾಡ್ತಾ ಮಾತಾಡತಕ್ಕಂಥ ಮಾತು ಅಪಾರ್ಥವನ್ನು ಕಲ್ಪನೆ ಮಾಡ್ತದೆ.
ಹೌದೌದು. ಅಪ್ಪ ಏನ ಅಪ್ಪ ಏನರ್ಥವ?
ಹಾಗಾಗಿ ಅಪ್ಪ ಏನರ್ಥ ಅಲ್ಲ,
ನೀವು ಕತ್ತಿ ಎತ್ಬಿಡಿ.
ಅಪಾರ್ಥ ಸರಿಯಾಗಿ ಹೇಳ್ಬೇಕು.
ಹಾ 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 ಸರಿ ಆಯ್ತು.
ಹಾ, ಕೆಲಸಕ್ಕೆ ಇಟ್ಟುಕೊಂಡಿದ್ದಾರೆ ದಿತಿ ದೇವಿಯವರ ಕೆಲಸದ ಆಳು ನೀನು.
ಹಾ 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 ಅಷ್ಟೇ ಅಲ್ಲ, ನಾನು ಬರುವ ಕಾರಣ ಎಂತ ಗೊತ್ತಾ?
ಎಂತದ್ದು? ಏನು?
ನಮ್ಮ ಅಮ್ಮನಿಗೆ ಒಬ್ಳು ಮಗಳಿದ್ಲು.
ಹಾ, ಸರಿ,
ನಮ್ಮ ಅಮ್ಮನಿಗೆ, ಅವಳಿಗೆ ಪ್ರಾಯ ಬಂತು, ಅದಕ್ಕೆ ಊರು ಬಿಡಿಸಿದ್ರು ನನ್ನ.
ಏನ್ ಮಾಡ್ಬೇಕು ಅದಕ್ಕೆ?
ಹಾ,
ಹಾ,
ಹೌದು.
ಒಳ್ಳೆ ಕೆಲಸ ಮಾಡಿದ್ರು.
ನೀನೆಂತದ್ದು ಉಪದ್ರ ಕೊಡ್ಲಿಕ್ಕೆ ಹೋಗಿದ್ದೀಯಾ?
ಇಲ್ಲಪ್ಪ, ಉಪದ್ರ ಕೊಡ್ಲ, ಪ್ರಾಯ ಬಂತು ಊರು ಬಿಡಿಸಿದ್ರು.
ಅಲ್ಲಿ ನಿನಗೂ ಇನ್ನ ಪ್ರಾಯ ಏನು ಮುಗೀಲಿಲ್ಲ, ನೀನು ನವ ತರುಣ ನೀನು ಅಲ್ವಾ?
ಮತ್ತೆ ಹೌದೌದು.
ನಿನ್ನಂತ ನವ ತರುಣರು ತರುಣಿಯರನ್ನು ಕಂಡ್ರೆ ಬೇಡದಿದ್ದಂತ ಚೇಷ್ಟೆ ಎಲ್ಲ ಮಾಡ್ತಾರೆ.
ಹಾ,
ಬಹುಶಃ ಎಲ್ಲಿಯೋ ನೀನು ಚೇಷ್ಟೆ ಮಾಡ್ಲಿಕ್ಕೆ ಹೋದಿ ಕಾಣ್ತದೆ, ಹಾಗಾಗಿ ನಿನ್ನನ್ನು ಊರು ಬಿಡಿಸಿದ್ದು.
ಇಲ್ಲಪ್ಪ, ಆ ಪ್ರಾಯ ಬಂತು ಊರು ಬಿಡಿಸಿದ್ರು ಅಷ್ಟೇ,
ಮತ್ತೆಂತದ? ದಿತಿ ದೇವಿಯ ಮಗಳಿಗೆ ಪ್ರಾಯ ಬಂದದಕ್ಕೂ ನೀನು ಊರು ಬಿಡುವುದಕ್ಕೂ ಏನು ಸಂಬಂಧವ?
ಏನೂ ಅಲ್ಲ.
ಹ,
ನಮ್ಮ ಅಮ್ಮನ ತಲೆಗೆ ಹೋಗಿದ್ದು ಮೊದಲು ನೀವು,
ನಿಮ್ಮ ಅಮ್ಮನ ತಲೆಗೆ
ನೀವು ಮೊದಲು ಹೋದ್ರಿ.
ನನ್ನ ಕುರಿತಾಗಿ ಚಿಂತನೆಯನ್ನು ಮಾಡಿದ್ದಾರೆ.
ನಿಮಗೆ ಮದುವೆ ಆಗ ಮನಸ್ಸಿದೆಯಾ?
ಯಾಕೆ?
ನಾನಿದ್ದೇನೆ.
ಗ್ರಹಾಚಾರ ಕೆಟ್ಟವನು
ಅಲ್ಲ, ನಾನಿದ್ದೇನೆ. ಮದುವೆ ಆಗ ಮನಸ್ಸಿದೆಯಾ?
ನಿನ್ನನ್ನೆಂತದ ಮದುವೆ ಆಗೋದು ನಾನು?
ನೀವು ಹೇಳಿದ್ರೆ ನಾ ಮದುವೆ ಅಲ್ಲ.
ಲೋಕದಲ್ಲಿ ಏನಾದ್ರು ಹಾಗೆ ಕ್ರಮ ಉಂಟ? ಗಂಡಿಗೆ ಗಂಡನ್ನು ಯಾರಾದ್ರೂ ಮದುವೆ ಮಾಡ್ತಾರ?
ಅಷ್ಟೇ ಅಲ್ಲ, ಮದುವೆ ಕತೆ ಇರ್ಲಿ, ಎಲ್ಲಾದ್ರೂ ಮದುವೆ ಆಗಿದೆಯಾ?
ಹ ಹ ಉಂಟಾ?
ಅಲ್ಲ, ನಿಮಗೆ ಮದುವೆ ಆಗ್ಯದ?
ನನಗೆ ಮದುವೆ ಆಗ್ಲಿಲ್ಲ.
ಮತ್ ಬೇರೆದೆಲ್ಲ ಆಗಿದೆ ಹಾಗಾದ್ರೆ?
ನಿನಗೆ ಸರಿಯಾಗಿ ಯಾರೋ ಬೇಡ್ತಿದ್ದದ್ದು ಹೇಳಿ ಕಳಿಸಿದ್ದಾರೆ.
ಅಲ್ಲ, ನಿಮ್ಗೆ ಮದುವೆ ಆಗ್ಲಿಲ್ಲಲ್ಲ, ಮತ್ತೆಲ್ಲ ಆಗಿದಲ್ಲ ಹಾಗಾದ್ರೆ?
ಹ, ನನಗೆ ಮದುವೆ ಆಗ್ಲಿಲ್ಲ, ಮತ್ತೆಲ್ಲ ಆಗಿದೆ ಅಂದ್ರೆ ಎಂತದ್ದ?
ಅಂದ್ರೆ ಮದುವೆ ಎಲ್ಲ ನೋಡಿದ್ದೀರಲ್ಲ?
ಮದುವೆಗಿಂತ ಮೊದಲಾಗಬೇಕಾದದ್ದೇನು?
ಹಾ ಹಾ
ಉಪನಯನವ ಅಂತ ಸಂಸ್ಕಾರ ಎಲ್ಲ ಆಗಿದೆ ನನ್ನ ಪಾಲಿಗೆ ಆಗಿದೆ.
ಎಲ್ಲ ಆಗ್ಯದ? ಹಾ, ಶವ ಸಂಸ್ಕಾರ ಎಲ್ಲ ಒಳ್ಳೇದಾಗಿದೆ ಆಗಿದೆ.
ಹ. ಹೊಡಿತಾನೆ ಈಗ.
ನೀವು ಕತ್ತಿ ಎತ್ಬಿಡಿ, ಅಲ್ಲಿ ಇಡಿ ಪಕ್ಕ.
ಶವ ಸಂಸ್ಕಾರ ಅಲ್ವ ಅದು, ಶುಭ ಸಂಸ್ಕಾರ.
ಹಾ, ಓ ಅದೆಲ್ಲ ಆಗಿದೆ.
ಹೌದು.
ಮದುವೆ ಆಗುವ ಮನಸ್ಸಿದ್ರೆ ನಾನಿದ್ದೇನೆ ಅಂತ ಯಾಕೆ ಹೇಳಿದೆ?
ಹ. ಯಾಕೆ?
ನಮ್ಮ ದಿತಿ ಅಮ್ಮನಿಗೆ ಒಬ್ಳು ಮಗಳಿದ್ದಾಳೆ, ಮಾಲಿನಿ ಅಂತ ಹೇಳಿ.
ಹ. ಹ. ಸರಿ,
ಅವಳು ನೋಡೋದಕ್ಕೆ ಹೇಗಿದ್ದಾಳೆ ಗೊತ್ತ?
ಹೇಗಿದ್ದಾಳೆ?
ಎಂತ ಚೆಲುವೆ ಗೊತ್ತಾ?
ಹ.
ಅಷ್ಟೇ ಅಲ್ಲ, ಅವಳನ್ನ ಇರೋ ದೇವಲೋಕದಲ್ಲಿದ್ದಾರಲ್ಲ ದೊಂಬೆ,
ಹ. ಹ್ಮ್, ಹೌದು, ಅಪ್ಸರಾ ನಾರಿಯರು.
ಹಾ ಅದೇ ದೊಂಬೆ, ಊದುಬತ್ತಿ, ಮೇಣದ ಬತ್ತಿ, ಆಂಬುಲೆನ್ಸು ಅವರಲ್ಲಿ
ಹ, ಎಂತದ್ದು? ಶಕ್ ಎಂತ? ಅದ್ರಲ್ಲಿ ನಿನ್ನನ್ನು ಹಾಕಿ ಕಳಿಸ್ಬೇಕು.
ಅಲ್ಲ, ಅದಲ್ಲ, ದೊಂಬೆ,
ರಂಬೆ, ಊರ್ವಶಿ, ಅಂಬುಲಸೆ.
ಆ ಊರ್ವಶಿ, ಆಂಬುಲೆನ್ಸೆ, ಅದು ಅದು ಆಂಬುಲೆನ್ಸ್ ಅಂದ್ರೆ ಎಂಥದ್ದು?
ಆ ನೀ ಹೇಳಿದ್ದಲ್ವ ಅದು?
ಅದು ಆಲಂಬೂಸೆ.
ಅಲಂಬುಸೆ.
ಹಾ, ಆಮೇಲೆ ಊರ್ವಶಿ, ಮೇನಕೆ, ಹಾ ಅದೇ ಚಿಲ್ಲದು
ಹ, ಆಮೇಲೆ ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷೆ.
ಮಂಜಕ್ಕ, ಯಾರು ಮಂಜಕ್ಕನ?
ಹ? ಮಂಜಕ್ಕಲ್ಲ, ಮಂಜುಘೋಷೆ.
ಅದೇ ಅದೇ, ಹಾ ಅವರೆಲ್ಲ ಇದ್ದಾರಲ್ಲ, ಅವರ ಅಂದ ಚಂದವನ್ನ ತಂದು ನಮ್ಮ ಅಮ್ಮನ ಕಾಲಿ ಕಟ್ಟಬೇಕು.
ಹ, ಹೌದು. ಹ, ಅಷ್ಟು ಸುಂದರಿ.
ಅಷ್ಟು ಸುಂದರಿ.
ಹ, ಹಾಗಾಗಿ ನಿನ್ನನ್ನು ಇಲ್ಲಿಗೆ ಕಳಿಸಿದ್ದ.
ಹಾ, ಬೇರೇನೂ ಅಲ್ಲ, ನೀವು ದಪ್ಪಣ ಹಿಡ್ಕೊಂಡೇ ಬರ್ಬೇಕಂತೆ.
ನಾನೇನ್ ಮಾಡ್ಬೇಕೀಗ ಅದಕ್ಕೆ? ಹ, ಎಂತದಕ್ಕೆ ಹೊಲಿಲಿಕ್ಕುಂಟ ಅಲ್ಲಿ?
ಇರ್ಬೋದೇನೋ ಇರ್ಬೋದೇನೋ ದಪ್ಪಣ.
ಹ? ಏ, ದಬ್ಬಣ ಅಲ್ಲವ, ದಿಬ್ಬಣ.
ಹಾ ಹಾ,
ಬಾಸಿಂಗವನ್ನು ಬಲಿದು
ಯಾವ ಸಿಂಗ್? ಬಾಯ್ ಸಿಂಗ, ಯಾವ್ದೋ ಬಾಯ್ ಸಿಂಗ್. ನೀವು ಕತ್ತಿ ಎತ್ಬಿಡಿ ಹೋಯ್.
ಬಾಸಿಂಗವನ್ನು ಬಲಿದುಕೊಂಡು ಮದುಮಗನಾಗಿ ಬರ್ಬೇಕು ಅಂತ ಹೇಳಿ ಕಳಿಸ.
ಹಾ ಹಾ ಹಾ, ಅದೇ ಮುದಿ ಮಗನಾಗಿ ಬರ್ಬೇಕು, ಒಳ್ಳೆ ಮುದಿ ಮಗ ಮಾತ್ರ.
ಎಂತದ್ದು? ಯಾಕೆ ನೀನು ಮುದಿ ಆಗುದಿಲ್ವಾ? ಅಧಿಕ ಪ್ರಸಂಗಿ, ನೀನು ಮುದಿ ಆಗುದಿಲ್ವಾ?
ಅಲ್ಲ ಅಲ್ಲ, ಮುದಿ ಮಗ, ನಂದು ಮುದಿ ಮಗ ಆಗೋಗಿದೆ, ನಾನ್ ಮುದಿ ಮಗ ಆಗಿದ್ದೆ.
ಎಂತದ್ದು? ಮದುಮಗ.
ಎರಡು ಮಕ್ಕಳಿದ್ದಾರೆ ಹೋಯ್.
ಏ, ಎರಡು ಮಕ್ಕಳಾಗಿದೆ ನಿನಗೆ ಇಷ್ಟು ಸಣ್ಣ ಪ್ರಾಯಕ್ಕೆ?
ಹೌದಾ? ಹೌದು. ಯಾರು? ನನ್ನ ಸಣ್ಣ ಸಣ್ಣ ಪ್ರಾಯ ಅಲ್ಲ, ವಯಸ್ಸು ಹೆಚ್ಚಾಯ್ತು.
ಮತ್ತೆ ವಯಸ್ಸು ಹೆಚ್ಚಾಯ್ತು, ಕಾಣುದಿಲ್ಲ, ಗೊತ್ತಾಗುದಿಲ್ಲ.
ಅಲ್ಲ, ದೇಹ ಕಡಿಮೆ.
ಓಹೋ, ವಯಸ್ಸಾಗುತ್ತಾ ಇದ್ದಾಗೆ ದೇಹ ಕೃಷಿ.
ಹೌದಾ? ಆದ್ರೂ ಒಳ್ಳೆ ಮುದಿ ಮಗ ಮಾತ್ರ ಆಗಿ ಬರ್ಬೇಕಷ್ಟೆ.
ಏ, ಮದುಮಗನಾಗಿ ಬರ್ಬೇಕು.
ಹಾ ಅದೇ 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 ಅದೇ, ಹಾ ಮದುಮಗನಾಗಿ ಬರ್ಬೇಕಂತಲ್ಲಿ.
ಹಾ, ಅಲ್ಲಿಗೆ ಬರ್ಬೇಕು.
ಹಾ, ಬರ್ಬೇಕು ಬರ್ಬೇಕು.
ನಿನ್ನ ಹತ್ರ ಹೇಳಿ ಕಳಿಸು.
ಒಳ್ಳೆ ಚೆಲುವೆ ಚೆಲುವೆ ಅಂತ.
ಹಾ, ಶಮ.
ಶಬಾಸು ದೂತ.
ಬಳ್ಳಿ ಬಳ್ಳಿರೆ ಬಳ್ಳಿ ಬಳ್ಳಿರೆ.